ನಮಸ್ಕಾರ. ಯಾವ ರಾಶಿ ನಕ್ಷತ್ರದವರಿಗೆ ಸರ್ಕಾರಿ ಉದ್ಯೋಗ ಸಿಗುತ್ತೆ, ಯಾವ ರಾಶಿ ನಕ್ಷತ್ರದವರಿಗೆ ಸರ್ಕಾರಿ ಉದ್ಯೋಗ ಸಿಗಲ್ಲ? ಎಷ್ಟು ಪ್ರಯತ್ನ ಮಾಡಿದರು, ಎಷ್ಟು ಕಷ್ಟಪಟ್ಟು ಓದಿದರು, ಆಮೇಲೆ ಆನ್ಲೈನ್ ಅಪ್ಲಿಕೇಶನ್ಸುಗಳೆಲ್ಲ ಹಾಕಿ ಕಂಪ್ಯೂಟರ್ ಸೆಂಟ್ರಲ್ಲಿ ಇಂಟರ್ವ್ಯೂಗೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸುಗಳೆಲ್ಲ ಬರೆದು ಎಷ್ಟು ಪ್ರಯತ್ನ ಪಟ್ಟರು, ಎಷ್ಟು ಓದಿದರು ನಮಗೆ ಕೆಲಸಗಳು ಸಿಗ್ತಾಯಿಲ್ಲ. ಪ್ರೈವೇಟ್ ಜಾಬ್ ಆಗಿರ್ಬೋದು, ಗೌರ್ನಮೆಂಟ್ ಜಾಬ್ ಆಗಿರ್ಬೋದು, ಯಾವ ರಾಶಿ ನಕ್ಷತ್ರದವರಿಗೆ ಸುಲಭವಾಗಿ ಗೌರ್ಮೆಂಟ್ ಜಾಬ್ ಸಿಕ್ಬಿಡುತ್ತೆ ಹೇಳ್ತೀನಿ. ವಿಡಿಯೋನ ಪೂರ್ತಿ ನೋಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಇವಾಗ ಎಲ್ಲರೂ ಕಷ್ಟಪಟ್ಟು ಓದೋದು ಓದಲೇಬೇಕು, ಒಳ್ಳೊಳ್ಳೆ ಪರ್ಸೆಂಟೇಜ್ಗಳು ತೆಗೀಲೇಬೇಕು, ಪರ್ಸೆಂಟೇಜ್ಗಳು ಚೆನ್ನಾಗಿ ತೆಗಿಬೇಕು, ತಲೆ ಇರಬೇಕು, ಮೈಂಡು ಪವರು ಇವೆಲ್ಲ ಭಾಳ ಚೆನ್ನಾಗಿರಬೇಕು, ಕಷ್ಟಪಟ್ಟು ಓದಬೇಕು, ಪರ್ಸೆಂಟೇಜ್ ತೆಗಿಲೇಬೇಕು. ಕಾಂಪಿಟೇಟಿವ್ ಎಕ್ಸಾಮ್ಸು ಅಟೆಂಡ್ ಮಾಡ್ತಿರ್ತೀರ, ಕಂಪ್ಯೂಟರ್ ಸೆಂಟ್ರಲ್ಲಿ ಹೋಗಿ ಹಾಂ ಸ್ಟೇಟ್ ಗೌರ್ಮೆಂಟ್ ಜಾಬ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಕಾಲ್ ಮಾಡಿದ್ದಾರೆ, ಅಪ್ಲಿಕೇಶನ್ ಹಾಕೋದು. ಅಪ್ಲಿಕೇಶನ್ಗಳಿಗೆ ಸುಮ್ಮನೆ ದುಡ್ಡು ಖರ್ಚು ಮಾಡ್ತಾನೇ ಇರೋದು ಒಂದು. ಆಮೇಲೆ ಅವ್ರು ಯಾರು ಕೆಲಸ ಕೊಡಿಸ್ತೀನಿ ನಿಮಗೆ, state government job, central government ಜಾಬಲ್ಲಿ ಕೆಲಸ ಕೊಡಿಸ್ತೀನಿ ಅಂತಂದ್ಬಿಟ್ಟು ಆಶ್ವಾಸನೆಗಳು ತೋರಿಸಿ ದುಡ್ಡು ಇಸ್ಕೊಂಬಿಡ್ತಾರೆ. ನೀವು ಕೊಟ್ಬಿಡ್ತೀರ, ಆಸೆ ಅಲ್ವಾ, ಸೆಟ್ಲಾಗ್ಬಿಡ್ಬೋದು ಲೈಫಲ್ಲಿ, ಸೆಟ್ಲಾಗ್ಬಿಡ್ಬೋದು ಅಂತ ಆಸೆ ಪಟ್ಟು ದುಡ್ಡುಗಳು ಕೊಟ್ಬಿಡ್ತೀರ ಲಕ್ಷಗಟ್ಟಲೆ. ಆಮೇಲೆ ಇನ್ನೂ ಥರ ಹೇಳ್ತಿರ್ತಾರೆ, ಕೆಲಸ ಕೊಡಿಸ್ತಾದ ಮೇಲೆ ನೀವು ದುಡ್ಡು ಕೊಡಿ ಬೇಕಿದ್ದರೆ, ಕೆಲಸ ಫಸ್ಟು ಕೆಲಸ, ಆಮೇಲೆ ನಂತರ ದುಡ್ಡು, ಈ ಥರನೂ ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ಸಾಕಷ್ಟು ಜನ ನೋಡ್ತಾ ಇರ್ತೀನಿ ನಾನು, ಅದಕ್ಕೋಸ್ಕರ. ಸೊ ಹೀಗಾಗಿ ಈ ಕಡೆ ದುಡ್ಡು ಇಲ್ಲ, ಈ ಕಡೆ ಕೆಲಸನೂ ಇಲ್ಲ. ಮತ್ತು ಕಷ್ಟಪಟ್ಟು ಓದ್ತಾನೆ ಇರ್ತಾರೆ, ಅಟ್ಲೀಸ್ಟ್ ಪ್ರೈವೇಟ್ ಜಾಬನ್ನು ಸಿಗುತ್ತಾ? ಪ್ರೈವೇಟ್ ಜಾಬು ಸಿಗ್ತಾಯಿಲ್ಲ. ಗೌರ್ಮೆಂಟ್ ಜಾಬುಗಳಿಗೆ ಟ್ರೈ ಮಾಡ್ತಾ ಇರೋದು, ಇಂಟರ್ವ್ಯೂ ಅಟೆಂಡ್ ಮಾಡೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆಯೋದು, ಆನ್ಲೈನಲ್ಲಿ ಕಂಪ್ಯೂಟ್ರಲ್ಲಿ ಅಪ್ಲಿಕೇಶನ್ಸ್ಗಳು ಹಾಕೋದು, ಮತ್ತು ಈ ಒಂದು ಎಸ್ಪೆಷಲಿ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, IT BT ಸೆಕ್ಟರ್ಸ್ಗಳಲ್ಲಿ ಕೋರ್ಸಸ್ಸುಗಳು ಮಾಡ್ಕೊಂಡಿರ್ತೀರ ನೀವು, BE, M.Tech ಎಲ್ಲ ಮಾಡ್ಕೊಂಡಾಗ. Because of ನಾನು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರು, ಅದಕ್ಕೋಸ್ಕರ ಹೇಳ್ತಾ ಇರೋದು, ನೋಡಿದ್ದೀನಿ ಇವೆಲ್ಲ. ಸೊ ಹೀಗಾಗಿ ಈ ಒಂದು ಎಕ್ಸಾಮಿನೇಷನ್ಸುಗಳಿಗೂ ಮತ್ತು ಅಡಿಷ್ನಲ್ ಕೋರ್ಸಸ್ಸುಗಳು ಮಾಡ್ಕೊತಿರ್ತೀರ ನೀವು, ಕೋರ್ಸಸ್ ಮಾಡ್ಕೊಂಡು ಟ್ರೈ ಮಾಡ್ತಿರ್ತೀರ ಸಾಫ್ಟ್ವೇರ್ ಫೀಲ್ಡ್ಗಳಲ್ಲಿ, ಸಿಗುತ್ತೆ ಜಾಬು ಸಿಗುತ್ತೆ, ಇಂಟರ್ವ್ಯೂ ಕೊಟ್ಟಿದ್ದೀನಿ, ಅವರಿನ್ನೂ ಕಾಲ್ ಮಾಡಿಲ್ಲ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಇನ್ನೂ ಹೇಳ್ತೀನಿ ತಿಳಿಸ್ತೀವಿ, ಫೋನ್ ಮಾಡಿ ಹೇಳ್ತೀನಿ ಹೇಳ್ತೀನಿ ಅಂತಿದ್ದಾರೆ, ಕೆಲಸನೂ ಸಿಗ್ತಿಲ್ಲ, ನನಗೆ ಟೆನ್ಷನ್ ಆಗ್ತಿದೆ, ನನಗೆ ಗಾಬರಿ ಆಗ್ತಿದೆ ಅಂತಂದ್ಬಿಟ್ಟು ಇದು ಮಾಡ್ತಿರ್ತೀರ. ಹಾಗಾದರೆ ಯಾವ ರಾಶಿ ನಕ್ಷತ್ರದವರಿಗೆ ಗೌರ್ನಮೆಂಟ್ ಜಾಬ್ ಸಿಗುತ್ತೆ? ಸರ್ಕಾರಿ ಉದ್ಯೋಗ, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಜಾಬನ್ನಾಗಿರ್ಬೋದು. ಯಾವ ರಾಶಿ ನಕ್ಷತ್ರದವರಿಗೆ state government job, central government job ಸಿಗಲ್ಲ? ಹಾಗಾದರೆ ಇಲ್ಲಿ ಹೇಳ್ತಾ ಇದ್ದೀನಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇರಲಿ, ಎಸ್ಪೆಷಲಿ ಭುಕ್ತಿಗಳಲ್ಲಿ ಅಂತರ್ಭುಕ್ತಿಗಳಲ್ಲಿ ಒಂದನೇ ಮನೆ ಆಪ್ರೇಟ್ ಆಗಬೇಕು. ಅಂದರೆ ನೀವು ಆರನೇ ಮನೆ ವೃತ್ತಿ ಸ್ಥಾನ ಅಂತೀವಿ, ಸೇವೆ ಮಾಡೋ ಮನೆ, ಸರ್ವೀಸ್. ನಿಮಗೆ ಜಾಬ್ ಸಿಗಬೇಕಂದ್ರೆ ಆರನೇ ಮನೆ ಇರಬೇಕು. ಜೊತೆಗೆ 10ನೇ ಮನೆ ಉದ್ಯೋಗದ ಮನೆ, ಉದ್ಯೋಗ ಮಾಡೋ ಮನೆ. 11ನೇ ಮನೆ ಲಾಭಸ್ಥಾನ. 1, 6, 10, 11ನೇ ಮನೆ ಬಂತು ಅಂದರೆ ಜಾಬಲ್ಲಿ ಇರ್ತೀರ, ಸರ್ವೀಸ್ ಮಾಡ್ತಿರ್ತೀರ. ಜಾಬಿಗೆ ಯಾವುದೇ ಜಾಬ್ಗೆ ಹೋಗಿ, ಪ್ರೈವೇಟ್ ಜಾಬ್ಗನ್ನ ಹೋಗಿ, ಗೌರ್ಮೆಂಟ್ ಜಾಬಿಗನ್ನ ಹೋಗಿ, ಆ ಟೈಮಲ್ಲಿ ಟಕ್ ಅನ್ನಂಗೆ ಸಿಕ್ಬಿಡುತ್ತೆ. ಕಂಪ್ಯೂಟ್ರಲ್ಲಿ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ಇರಬೇಕು, ನೀವು ಓದೋ ಟೈಮಲ್ಲಿ ಈ ಮನೆಗಳು ಬಂದಿರಬೇಕು, ಭುಕ್ತಿಗಳಲ್ಲಿ ಅಂತರ್ಭುಕ್ತಿಗಳಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಬರೆಯೋ ಟೈಮಲ್ಲಿ ಬಂದಿರಬೇಕು, ಇಂಟರ್ವ್ಯೂಗೆ ಹೋಗೋ ಟೈಮಲ್ಲಿ ಈ ಮನೆಗಳು ಬಂದಿರಬೇಕು, ಗೌರ್ನಮೆಂಟು ಸರ್ಕಾರದಿಂದ ಅಪಾಯಿಂಟ್ಮೆಂಟ್ ಆರ್ಡ್ರ್ ಬರೋ ಟೈಮಲ್ಲಿ ಭುಕ್ತಿಗಳಲ್ಲಿ ಅಂತರ್ಭುಕ್ತಿಗಳಲ್ಲಿ ಈ ಮನೆ ಬಂದಿರಬೇಕು. ಆವಾಗ ನಿಮಗೆ ಜಾಬುಗಳು ಸಿಗೋದು. ಸುಮ್ಮನೆ ಬ್ಲೈಂಡಾಗಿ ಹೋದರೆ ಇದಾದರೆ ಸಿಗೋದಿಲ್ಲ. ಜ್ಯೋತಿಷ್ಯದಲ್ಲಿ ಇಂಡಿಕೇಷನ್ಸ್ ಕೊಡ್ತಾ ಹೋಗುತ್ತೆ, ಯಾವ ಟೈಮಲ್ಲಿ ಗುಡ್ ಟೈಮ್, ಯಾವ ಟೈಮು ಬ್ಯಾಡ್ ಟೈಮು, ಯಾವ ದಶಾ ನಡೀತಿದೆ, ಯಾವ ಭುಕ್ತಿ ನಡೀತಿದೆ, ಯಾವ ಅಂತರ್ಭುಕ್ತಿ ನಡೀತಿದೆ, ಯಾವ ಟೈಮಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಜಾಬುಗಳು, ಪ್ರೈವೇಟ್ ಜಾಬ್ ಆಗ್ಬೋದು, ಗೌರ್ಮೆಂಟ್ ಜಾಬ್ ಆಗ್ಬೋದು. ಇಷ್ಟೇ ಜ್ಯೋತಿಷ್ಯ. ಇದು ಈವೆಂಟ್ಸ್ ಥರ ಹೇಳ್ತಾ ಹೋಗುತ್ತೆ. 1, 6, 10, 11 ಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಬಂದಾಗ ಜಾಬುಗಳು, ಅವಕಾಶಗಳು, ಅಪರ್ಚುನಿಟೀಸುಗಳು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದು ಪರ್ಟಿಕ್ಯುಲರಾಗಿ ಇದೇ ರಾಶಿ ನಕ್ಷತ್ರ ಅದೇ ರಾಶಿ ನಕ್ಷತ್ರ ಅಲ್ಲ, ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಅವಕಾಶಗಳಿದೆ ಗೌರ್ಮೆಂಟ್ ಜಾಬಿಗೂ. ಎಲ್ಲ ರಾಶಿ ನಕ್ಷತ್ರದವ್ರಿಗೂ ಗೌರ್ಮೆಂಟ್ ಜಾಬ್ ಸಿಗೋದಿಲ್ಲ. ಸೊ ಅಲ್ಲಿ ಭುಕ್ತಿ ಅಂತರ್ಭುಕ್ತಿಗಳ ವೈಸು ರಿಲೇಟೆಡ್ಸ್ ನೋಡಿದಾಗ ಪಾಸಿಬಿಲಿಟೀಸ್ ಗೊತ್ತಾಗುತ್ತೆ. ಇಲ್ಲ ಅಂದರೆ ಅವ್ರು ಕೇಳಿದರು ಇವ್ರು ಕೇಳಿದರು ಅಲ್ಲಿ ಕೊಡಿಸ್ತಾರಂತೆ, ಪ್ರೈವೇಟ್ ಸ್ಕೂಲಂತೆ, ಪ್ರೈವೇಟ್ ಕಾಲೇಜಂತೆ, ಏಡೆಡ್ ಸ್ಕೂಲಂತೆ, ಏಡೆಡ್ ಇನ್ಸ್ಟಿಟ್ಯೂಷನ್ ಅಂತೆ, ಅದು ಸೆಮಿ ಗೌರ್ನಮೆಂಟ್ ಸೆಕ್ಟರ್ಸ್ ಅಂತೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಂತೆ. ಸೊ ಈ ಥರ ಹೋಗ್ಬಿಟ್ಟು ದುಡ್ಡುಗಳು ಕೊಟ್ಟು ಈ ಕಡೆ ದುಡ್ಡು ಇಲ್ಲ, ಈ ಕಡೆ ಜಾಬು ಇಲ್ಲ, ಆ ರೀತಿ ಮಾಡ್ಕೊಂಬಿಡ್ತೀರ. ಓದೋ ಅಷ್ಟು ಓದಿ, ಪ್ರಯತ್ನ ಪಡಿ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಟೆಂಡ್ ಮಾಡಿ, ಟ್ರೈ ಮಾಡಿ, ಸಿಕ್ತು ವೆಲ್ ಆ್ಯಂಡ್ ಗುಡ್ಡು, ಇಲ್ಲ ಅಂದರೆ ಸುಮ್ಮನಾಗ್ಬಿಡಿ, ಬೇರೆ ರಿಲೇಟೆಡ್ಸ್ ಕೆಲಸಗಳು ಮಾಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಮಸ್ಕಾರ.